ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. CS ಅಷ್ಟನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೆಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿ ಜೂನ್ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಆಗುವ ಗೋಚಾರದಲ್ಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಧನುಸ್ಸು ರಾಶಿಯವರಿಗೆ ಗೋಚಾರದಲ್ಲಿ ಮುಖ್ಯವಾಗಿ ಮೂರನೇ ಮನೆಯಲ್ಲಿ ರಾಹು, ನಾಲ್ಕನೇ ಮನೆಯಲ್ಲಿ ಶನಿ, ಐದನೇ ಮನೆಯಲ್ಲಿ ಶುಕ್ರ, ಆರನೇ ಮನೆಯಲ್ಲಿ ರವಿ, ಏಳನೇ ಮನೆಯಲ್ಲಿ ಬುಧ ಗುರು, ಒಂಬತ್ತನೇ ಮನೆಯಲ್ಲಿ ಕುಜ ಮತ್ತು ಕೆ ಸಂಚಾರ ಮಾಡೋದ್ರಿಂದ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಧನುಸ್ಸು ರಾಶಿಯವರಿಗೆ ಉದ್ಯೋಗದಲ್ಲಿ ಪ್ರಗತಿ ಇಲ್ಲ, ಅಷ್ಟು ಲಾಭಗಳಿಲ್ಲ, ಮೀಡಿಯಮ್ ಆಗಿರುತ್ತೆ. ಉದ್ಯೋಗದಲ್ಲಿ ಯಾವುದೇ ಕಾರಣಕ್ಕೂ ನಷ್ಟ ಇಲ್ಲ, ಲಾಭ ಇಲ್ಲ. ಮತ್ತು ಆರೋಗ್ಯ ತೀರ ಕೆಡ್ತದೆ. ಆರೋಗ್ಯ ಭಾಳ ಹುಷಾರಾಗಿರ್ಬೇಕು ನೀವೆಲ್ಲ. ಮೂರನೇ ಮನೆ ರಾಹು ಬಂದಿದ್ದಾನೆ, ಭಾಳ ಹುಷಾರಾಗಿರಬೇಕು. ಮತ್ತು ಸಾಲ ಮಾಡಬೇಕಾಗುವಂಥ ಚಾನ್ಸಸ್ ಜಾಸ್ತಿ ನೋಡಿ. ಗುರುಬಲ ಇದ್ರೂ ಆದಷ್ಟು ಸಾಲ ಮಾಡೋಕ್ಕೆ ಹೋಗಬೇಡಿ. ಮತ್ತು ತಂದೆಯಿಂದನೂ ಇವರಿಗೆ ನಷ್ಟಗಳಾಗ್ತದೆ, ತಂದೆ ಸಹಾಯವೂ ಸಿಗೋದಿಲ್ಲ ಇವರಿಗೆ. ಮತ್ತು ಇವರಿಂದ ತಂದೆಗೂ ನಷ್ಟ ಆಗ್ತದೆ. ನೋಡು, ಮಗನಿಗೂ ಒಂದು ಕಷ್ಟ, ತಂದೆಗೂ ಕಷ್ಟ ಪ್ರಾರಂಭ ಆಗ್ತದೆ, ಹುಷಾರಾಗಿರಬೇಕಾಗ್ತದೆ. ಮತ್ತು ಗುಪ್ತ ಜನರಿಂದ ಮೋಸಕ್ಕೊಳಗಾಗ್ತೀರಿ. ನಿಮ್ಗೆ ಗೊತ್ತೇ ಇಲ್ಲ, ಮೂರನೇ ವ್ಯಕ್ತಿ ಮೋಸ ಮಾಡ್ತಿರ್ತಾರೆ ಕಳ್ಳರು. ಅವ್ರು ನಮ್ಮಂಗೆ ನಯವಂಚಕರು ಅಂತ ಹೆಸರು. ಅವರು ಮೇಲೊಂದು ಒಳಗೊಂದಿರ್ತಾರೆ ಗುಪ್ತರು. ಅಂತಹವರಿಂದ ದೂರ ಇರಿ. ಗುಪ್ತರು ನಮ್ಮ ಹತ್ರ ಒಳ್ಳೆಯವರೇ, ನಮಗೆ ತೊಂದರೆ ಕೊಡ್ತಾ ಇರ್ತಾರೆ. ಮತ್ತು ಧರ್ಮ ಕಾರ್ಯ ಮಾಡಿ ಖರ್ಚು ಹೊಂದಿ ಮಾಡ್ತೀರಿ. ಧರ್ಮ ಖರ್ಚು ಮಾಡ್ತೀರಾ, ಒಳ್ಳೆ ಕೆಲಸಕ್ಕೆ ಖರ್ಚು ಮಾಡ್ತೀರಾ, ಆದರೂ ಅವಮಾನಗಳು ಮಾಡ್ತಾರೆ. ಆ ಧರ್ಮ ಮಾಡಿದ ಬೆಲೆನೇ ಬರೋದಿಲ್ಲ ನಿಮಗೆಲ್ಲರಿಗೂ. ಮತ್ತು ರಾಜಕೀಯ ಜೀವನ ಪ್ರಗತಿ ಇಲ್ಲ. ರಾಜಕೀಯದಲ್ಲಿ ಭಾಳ ಹುಷಾರಾಗಿರಿ, ಮೋಸ ಮಾಡಿಬಿಡ್ತಾರೆ. ಮತ್ತು ಆಗಾಗ ನಿಮ್ಮ ಮಕ್ಕಳಿಗೂ ಸಹ ಆರೋಗ್ಯ ಕೆಟ್ಟೋಗ್ತದೆ, ಸ್ವಲ್ಪ ನೆಗೆಟಿವ್ ಜಾಸ್ತಿ ಇದರಲ್ಲಿ. ಮತ್ತು ತಂದೆಯ ಆರೋಗ್ಯ ಸಹ ಕೆಡುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ದೂರ ಪ್ರಯಾಣ ಮಾಡುವಂತಹವರು ಎಚ್ಚರ ವಹಿಸ್ಕೊಳ್ಳಿ, ಭಾಳ ತೊಂದರೆಗಳಾಗ್ತದೆ ಪ್ರಯಾಣಗಳಲ್ಲಿ. ಮತ್ತು ಅಣ್ಣ ತಮ್ಮಂದಿರೇ ಮೋಸ ಮಾಡ್ತಾರೆ ನಿಮ್ಮ ಜೀವನದಲ್ಲಿ. ಯಾರು ದೂರ ಹೋಗ್ಬೇಕು, ಅಣ್ಣ ತಮ್ಮಂದಿರ ಅಕ್ಕ ತಂಗಿರೇ ಮೋಸ ಮಾಡಿಬಿಡ್ತಾರೆ, ಭಾಳ ಹುಷಾರಾಗಿರಬೇಕಾಗ್ತದೆ. ಮತ್ತು ಪ್ರಯಾಣದಲ್ಲಿ ಅಪಘಾತಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸ್ವಲ್ಪ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ, ಅವೇಳೆ ಹೊತ್ತಲ್ಲಿ ಸಂಚಾರ ಮಾಡೋಕ್ಕೆ ಹೋಗಬೇಡಿ. ಮನೆಯಲ್ಲಿ ಆಸ್ತಿಯ ವಿಚಾರದಲ್ಲಿ ತೊಂದರೆಗಳಾಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ.
ಮತ್ತು ಏನೇ ಕೆಲಸ ಮಾಡಿದರೂ ಅಡ್ಡಿ ಆತಂಕ ಕಾಯ್ಕೊಂಡು ಕೂತಿರ್ತದೆ ನಿಮಗೆ. ಯಾವ ವ್ಯವಹಾರಕ್ಕೆ ಹೋದರೂ ರಕ್ತ ಸಂಬಂಧಿಗಳು ಶತ್ರುಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ರಕ್ತ ಸಂಬಂಧ ಭಾಳ ಬೇಕಾದರೆ ತೊಂದರೆ ಕೊಡ್ತಾರೆ. ಮತ್ತು ವಿದ್ಯಾರ್ಥಿಗಳಿಗೆ ಅಭಿವೃದ್ಧಿ ಕಡಿಮೆ, ವಿದ್ಯಾರ್ಥಿಗಳಿಗೆ ಅಷ್ಟು ಲಾಭ ಇಲ್ಲ ಇವಾಗ. ಮತ್ತು ಹಿರಿಯ ಅಧಿಕಾರಿಗಳಿಂದ ತೊಂದರೆ, ವ್ಯಕ್ತಿಗಳ ಹತ್ರ ಮಾತಾಡಬೇಕಾದ್ರೆ ನಿಮ್ಮ ದೊಡ್ಡ ದೊಡ್ಡ ಅಧಿಕಾರ ಹತ್ರ ಭಾಳ ಕೇರ್ಫುಲ್ಲಾಗಿ ಮಾತಾಡಿ. ಮತ್ತು ನಿಮ್ಮ ಮಾತಿನಲ್ಲಿ ಏನೋ ಒಂದು ದೋಷ ಇರ್ತದೆ, ಸರಿಯಾಗಿ ಓಪನಾಗಿ ಹೇಳಲ್ಲ, ಏನೋ ಟ್ವಿಸ್ಟ್ ಮಾಡ್ತೀರಿ, ತೊಂದರೆಗಳಾಗ್ಬಿಡ್ತೀರಿ. ನಿಮ್ಮ ಪತ್ನಿಯು ಸಹ ದುಡುಕಿನ ಸ್ವಭಾವದವರು, ಮತ್ತು ಆ ದುಡುಕಿನ ಸ್ವಭಾವದಿಂದ ಮಾಡಬಾರ್ದು ಕೆಲಸ ಮಾಡ್ಕೊಂಡು ತೊಂದರೆ ಸಿಕ್ಕಾಕೊಂತಾರೆ. ಆದಷ್ಟು ನಿಮ್ಮ ಪತ್ನಿ ಭಾಳ ಕೇರ್ಫುಲ್ಲಾಗಿರಬೇಕಾಗ್ತದೆ. ಯಾವುದೇ ಒಂದು ಕೆಲಸ ಮಾಡಿದ್ರು ನಿಮ್ಮ ಮಾತು ಕೇಳಬೇಕು. ಸೊ ನಿಮ್ಮ ಮಾತು ಕೇಳ್ಕೊಂಡು ಮುಂದುವರೆದ್ರೆ ಅನುಕೂಲ ಆಗ್ತದೆ. ಅವರಾಗ ಅವರೇ ಸ್ವಪ್ರಯತ್ನ ಮಾಡಿಕೊಂಡ್ರೆ ಕೆಡಿಸ್ಕೊತಾರೆ. ಮತ್ತು ವಿವಾಹ ಜೀವನ ಅಷ್ಟು ಸುಖವಿಲ್ಲ. ಕುಟುಂಬದಲ್ಲಿ ಏನೋ ಒಂದು ತಾಪತ್ರಯ ಗಂಡ ಹೆಂಡತಿ ವಿಚಾರಗಳಲ್ಲಿ. ಮತ್ತು ಉದ್ಯೋಗದಲ್ಲೂ ನೆಮ್ಮದಿ ಇರೋದಿಲ್ಲ, ಸಂಪಾದನೆ ಸಾಕಾಗೋದಿಲ್ಲ. ಎಷ್ಟೇ ದುಡ್ಡು ಕಾಸು ಬಂದರೂ ಸಹ ಉಳಿಯೋದು ಭಾಳ ಕಡಿಮೆ, ನೋಡ್ಕೋಬೇಕು. ನಿಮ್ಮ ವಿವಾಹ ಜೀವನ ಸ್ವಲ್ಪ ಏರುಪೇರಾಗ್ತದೆ, ಸ್ವಲ್ಪ ಬದಲಾವಣೆ ಆಗ್ತದೆ, ಜಗಳ ಕದಗಳಾಗುವಂತಹದ್ದು, ಸ್ವಲ್ಪ ಡೈವರ್ಸ್ಗಳಾಗುವಂತಹದ್ದು ಇದೆಲ್ಲ ಜಾಸ್ತಿ ಆಗ್ತದೆ. ಹಾಗಾಗಿ ಕುಟುಂಬದಲ್ಲಿ ಯೋಚನೆಯನ್ನು ಮಾಡಿ ಕೆಲಸ ಕಾರ್ಯವನ್ನು ಮಾಡಿಕೊಳ್ಳಿ. ಯಾರೇ ಆಗಲಿ, ನಿಮ್ಮ ಗಂಡ ಆಗಲಿ ಹೆಂಡತಿ ಆಗಲಿ, ಸುಮ್ಮನೆ ಸುಮ್ಮನೆ ಯಾವುದೋ ಮಾತು ಏನೋ ವಿಚಾರ ದೊಡ್ಡ ದೊಡ್ಡ ವಿಚಾರ ಮಾಡ್ಕೊಳ್ಳೋಕ್ಕೆ ಹೋಗಬಾರ್ದು. ದುಡುಕಿನ ಸ್ವಭಾವ ಇಬ್ಬರು ಮಾಡಬಾರ್ದು. ಮತ್ತು ಕೋರ್ಟ್ಗಳಿಂದ ಸಂಘ ಸಂಸ್ಥೆಗಳಿಂದ ತಕರಾರುಗಳಾಗ್ತದೆ, ತೊಂದರೆಗಳಾಗ್ತದೆ. ಕೋರ್ಟ್ ವಿಚಾರದಲ್ಲಿ ಸಹ ಲಾಭಗಳಿಲ್ಲ ನಿಮಗೆ. ಭೂಮಿ ಮನೆ ಸಂಪಾದನೆ ಮಾಡ್ತೀರಿ, ಗುರುಬಲ ಇರ್ತದೆ, ನೆಮ್ಮದಿ ಇರೋದಿಲ್ಲ. ಏನೋ ಸೈಟ್ ತೊಗೋಬೇಕಾ ತೊಗೊತೀರ, ಏನೋ ತೊಗೊಂಡೆ ಒದ್ದಾಡ್ಕೊಂಡು ಅಂತೀರ, ಬಟ್ ನೆಮ್ಮದಿ ಇರೋದಿಲ್ಲ. ಮತ್ತು ಕೀರ್ತಿ ಗೌರವಗಳೆಲ್ಲ ಬರ್ತದೆ, ಒಂದು ಅನುಕೂಲವು ಗುರು ಕಡೆಯಿಂದ ಆಗ್ತದೆ, ಗುರುಬಲ ಇರೋದ್ರಿಂದ ಇದು ಬರ್ತದೆ. ಮತ್ತು ಉತ್ತಮ ಕುಟುಂಬದಲ್ಲಿ ಕನ್ಯೆ ಸಿಗ್ತದೆ ನಿಮಗೆ. ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತೀರಿ ಅಂಥವ್ರಿಗೆ ಒಳ್ಳೆಯ ಕುಟುಂಬದಿಂದ ಹೆಣ್ಣು ಸಿಗ್ತದೆ. ಆದರೆ ನೀವು ಧನುಸ್ರಾಶಿಯವರು ಸ್ತ್ರೀಯರಿಗೆ ಅಧೀನವಾಗ್ತೀರಾ, ಇದು ಮಾಡುವಂಥ ತಪ್ಪು. ಹೆಚ್ಚು ಅಧೀನವಾಗ್ತೀರಿ, ಅವ್ರು ಹೇಳ್ದಂಗೆ ಕೇಳಿಕೊಂಡು ಅವರಿಗೆ ವಿಪರೀತ ಒಂದು ಫ್ರೀನೆಸ್ ಕೊಡ್ತೀರಿ, ಫ್ರೀ ಹ್ಯಾಂಡ್ ಕೊಡ್ತೀರಿ ಲೈಫ್ಗಳಲ್ಲಿ. ಅದು ನಿಮ್ಮ ಜೀವನವನ್ನು ಹಾಳು ಮಾಡ್ತದೆ. ಅವರಿಗೆ ಒಂದು ತಕ್ಕವಾಗಿ ಮಾತಾಡಬೇಕು, ತಕ್ಕ ರೀತಿಯಲ್ಲಿ ಇಟ್ಕೋಬೇಕಾಗ್ತದೆ. ಮತ್ತು ಕೆಲಸದಲ್ಲಿ ಉನ್ನತ ಸ್ಥಾನ ಸಿಗೋದಿಲ್ಲ ನಿಮಗೆ ಇವಾಗ, ಗುರುಬಲ ಇದ್ದರೂ ಸಿಗೋದಿಲ್ಲ. ಮತ್ತು ನಿಮ್ಮ ಸ್ವಭಾವದಲ್ಲಿ ಬದಲಾವಣೆಗಳಾಗ್ತದೆ. ಮೊದಲು ಹೆಂಗಿದ್ದವನು ಈಗ ಇದ್ದನೋ, ನಾನಾ ಥರದ ಬದಲಾವಣೆಗಳಾಗ್ತದೆ ನಿಮ್ಮ ಜೀವನಗಳಲ್ಲಿ ಈಗ. ಮತ್ತು ಗುರುವಿನ ಅನುಗ್ರಹದಿಂದ ಸ್ವಂತ ವ್ಯಾಪಾರ ಮಾಡುವಂಥವ್ರು, ಬಿಸ್ನೆಸ್ ಮಾಡುವಂಥವ್ರಿಗೆ ಲಾಭ ಚೆನ್ನಾಗಿ ಸಿಗ್ತದೆ. ನಿಮ್ಮ ಪತ್ನಿಯ ಆರೋಗ್ಯ ಏರುಪೇರು ಹಾಗೇ ಆಗ್ತದೆ. ಆರೋಗ್ಯ ಭಾಳ ಕೆಡ್ತದೆ ನಿಮ್ಮ ವೈಫ್ದು. ಮತ್ತು ನಿಮ್ಮ ಜಾತಕದಲ್ಲಿ ಈ ತಿಂಗಳ ಸ್ತ್ರೀಯರೇ ಶತ್ರುಗಳಾಗ್ತಾರೆ ಹಾಗೂ ಸ್ತ್ರೀಯರಿಂದ ಸಾಲದ ಹೊರೆಯನ್ನು ಹೊರಬೇಕಾಗ್ತದೆ. ಯಾಕಪ್ಪ ಮಾಡಿಕೊಂಡೆ, ಯಾಕಪ್ಪ ಇವ್ರ ಮಾತು ಕೇಳಿದೆ ಅನ್ನೋದು ಬುದ್ಧಿ ಬರ್ತದೆ. ಇವರು ಮಾತಿನಿಂದಲೇ ನಿಮಗೆ ತೊಂದರೆಗಳಾಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ಶುಕ್ರ ಶುಕ್ರನಿಂದ ನೀವು ಶ್ರೀಮಂತರಿದ್ದರೂ ಸ್ಥಿತಿವಂತ ಕಾಣ್ತೀರಿ ನೋಡಿ. ಶುಕ್ರನ ನೋಡು ಏನಾಗಿದೆ ಅಂದರೆ, ಶುಕ್ರ ಚೆನ್ನಾಗಿದ್ದಾನೆ, 5ನೇ ಮನೆಯೊಳಗೆ ಶುಕ್ರ ಕೂತಿದ್ದಾನೆ ನಿಮ್ಮ ಜಾತಕಕ್ಕೆ. ಬಟ್ ಶುಕ್ರ ಕೂತಿದ್ರು ಸಹ ನೋಡ್ಲಿಕ್ಕೆ ಶ್ರೀಮಂತರಷ್ಟೇ, ನೀವು ಒಳಗೆ ಶ್ರೀಮಂತಿಕೆ ಇರೋದಿಲ್ಲ. ನಿಮ್ಮ ಬಟ್ಟೆ ಮತ್ತು ನಿಮ್ಮ ಗುಣದ ಶ್ರೀಮಂತಿಕೆ ಅಂತಾರೆ, ಆದರೆ ಸ್ಥಿತಿವಂತರಾಗಿರೋದಿಲ್ಲ. ಮತ್ತು ವಿದ್ಯೆ ಸಂಪಾದನೆ ಮಾಡಲಿಕ್ಕೆ ಶರೀರದಲ್ಲಿ ಏನೋ ತೊಂದರೆ ಕಾಣಿಸ್ಕೊತಾ ಇರ್ತದೆ. ಓದೋ ಟೈಮಲ್ಲಿ ಏನೋ ಒಂದು ರೋಗ ಒಂದು ಆವರಿಸ್ಕೊತದೆ ವಿದ್ಯಾರ್ಥಿಗಳಿಗೆ. ಹಾಗೂ ನಿಮ್ಮ ಮಾತಿನಲ್ಲಿ ಸೌಖ್ಯ ಇರೋದಿಲ್ಲ, ಏನೋ ರಫಾಗಿ ಮಾತಾಡುವ ಚಾನ್ಸಸ್ ಇರ್ತದೆ. ಮತ್ತು ಶತ್ರುಗಳ ಕಾಟ ಹೆಚ್ಚಾಗ್ತದೆ. ಭಾಳ ಕೇರ್ಫುಲ್ ಆಗಿರ್ಬೇಕು ನೀವು. ಶತ್ರುಗಳು ಕಾಯ್ತಾ ಇರ್ತಾರೆ ನಿಮಗೆ. ಮತ್ತು ಸಾಲ ಸುಳಿಗೆ ಸಿಲುಕೊಂತೀರಿ. ಸಾಲ ಮಾಡೋಕ್ಕೆ ಹೋಗಬಾರ್ರಿ, ಸಾಲ ಕೊಡೋಕ್ಕೆ ಹೋಗಬೇಡ್ರಿ. ಸಾಲ ಕೊಟ್ಟಿದ್ದು ಬರಲ್ಲ, ಸಾಲ ಮಾಡಿ ಸಿಗಾಕೊಂಡ್ರೆ ಹೇಳೋಕ್ಕಾಗೋದಿಲ್ಲ ನೀವು. ಮತ್ತು ಅನ್ನೆಸರಿ ದುಂದು ವೆಚ್ಚಗಳು ಮಾಡ್ತೀರಿ ಧನುಸು ರಾಶಿಯವರು, ಇನ್ನು ಹಿಮಿತಿಯಲ್ಲೇ ಖರ್ಚು ಮಾಡ್ಕೊಂಬಿಡ್ತೀರಿ. ಮತ್ತು ಬೇರೆಯವ್ರ ಸಹಾಯ ಮಾಡಿ ಹಣವನ್ನು ಕಳ್ಕೊತೀರಾ. ಹಾಗಾಗಿ ಆ ವಿಚಾರಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ಶರೀರಕ್ಕೆ ಹೆಚ್ಚು ಶ್ರಮ ಜಾಸ್ತಿ ಆಗ್ತೀರಪ್ಪ ನೀವು, ಸಿಕ್ಕಾಪಟ್ಟೆ ವರ್ಕ್ಲೋಡ್ ಜಾಸ್ತಿ. ಆ ವರ್ಕ್ಲೋಡಿಂದ ಶರೀರಕ್ಕೆ ನಾನಾ ರೀತಿ ರೋಗಗಳು ಆವರಿಸ್ಕೊಂಡ್ಬಿಡ್ತದೆ. ಆದಷ್ಟು ಸ್ವಲ್ಪ ನಿಮ್ಮ ಮನಸ್ಸಿಗೆ ಫ್ರೀಯಾಗಿ ಸ್ವಲ್ಪ ನಿಮ್ಮ ಒಂದು ಶರೀರಕ್ಕೆ ಸೌಖ್ಯತೆ ಒಂದು ರೆಸ್ಟ್ ಕೊಡಿ, ಸ್ವಲ್ಪ ತಲೆಗಾಗಲಿ ಮೈಗಾಗಲಿ ಸ್ವಲ್ಪ ರೆಸ್ಟ್ ಕೊಡಿ. ತಮ್ಮದೇ ಆದ ಒಂದು ರೀತಿಯಲ್ಲಿ ಮಾಡ್ಕೊಳ್ಳಿ. ಎಲ್ಲ ಹೆಚ್ಚು ಶ್ರಮ ಹಾಕಿ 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 ಶರೀರಕ್ಕೆ ತೊಂದರೆ ಮಾಡ್ಕೊತೀರಿ. ಮತ್ತು ಪ್ರಯಾಣ ಮಾಡಿ ಸುಸ್ತಾಗ್ತೀರಿ ಪ್ರಯಾಣಗಳಲ್ಲಿ. ಮತ್ತು ಅಪರಿಚಿತರಿಂದ ಮೂಲಕ ವಿಶೇಷ ಕಾರ್ಯಕ್ರಮದ ಧನ ಸಂಪಾದನೆ ಮಾಡ್ತೀರಿ. ಯಾರೋ ಏನೋ ಗೊತ್ತಿಲ್ಲ, ಒಳ್ಳೆಯ ವ್ಯಕ್ತಿ ಬರ್ತಾನೆ, ಒಂದು ವ್ಯಾಪಾರವನ್ನು ಕೊಡ್ತಾನೆ, ಅದು ಮಾಡಿ, ಅದು ಅನುಕೂಲ ಆಗೋ ಚಾನ್ಸ್ ಚೆನ್ನಾಗಿದೆ. ಮತ್ತು ಸಾಧು ಸಂತರ ದರ್ಶನಗಳಾಗ್ತದೆ. ಗುರು ಹಿರಿಯ ದರ್ಶನ, ನಿಮ್ಮ ನಿಮ್ಮ ಗುರುಗಳು, ತಂದೆ ತಾಯಿ, ಬಂಧು ಬಳಗ ಅವ್ರಿಗೆಲ್ಲ ಒಂದು ಮಾತಾಡ್ಕೊಂಬನ್ನಿ, ದರ್ಶನ ಮಾಡ್ಕೊಂಬನ್ನಿ, ಅವರ ಆಶೀರ್ವಾದವನ್ನು ತೊಗೊಂಡ್ರೆ ಅನುಕೂಲವಾಗ್ತದೆ. ಮತ್ತು ತೀರ್ಥಯಾತ್ರೆ ಫಲವು ಚೆನ್ನಾಗಿ ಸಿಗ್ತದೆ ನಿಮಗೆ. ಏನಾಗಿದೆ ನಿಮ್ಮ ಜೀವನ ಅಂದರೆ, ನನಗೆ ಯಾರು ಬೇಡಪ್ಪ, ದೇವ್ರ ಧರ್ಮ ಇದು ಬೇಡ ಅನ್ಸುತ್ತೆ. ಅದೇ ವೇದಾಂತ ಜೀವನವನ್ನು ನಡೆಸಿಬಿಡ್ತೀನಿ ನೀವು ಈ ತಿಂಗಳಲ್ಲಿ. ಎಲ್ಲೋದ್ರೂ ಅಷ್ಟೇ ನನ್ನ ಜೀವನ, ಯಾವ ಜೀವನ, ಏನು ಕುಟುಂಬ, ಹೀಗೆ ಯೋಚನೆ ಮಾಡಿ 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 ತಲೆ ಕೆಡಿಸ್ಕೊತೀರಿ. ಕಾರಣ ಈ ತಿಂಗಳು ಅಷ್ಟು ಕ್ರಿಟಿಕಲ್ ಆಗಿದೆ ನಿಮಗೆಲ್ಲರಿಗೂ. ಧರ್ಮ ಬಗ್ಗೆ, ವೇದಾಂತ ವಿಚಾರ ಬಗ್ಗೆ ಮಾಡ್ತೀವಿ, ಸನ್ಯಾಸಿ ಜೀವನ ಅಂತೀವಲ್ಲ, ಆ ಜೀವನ ಮಾಡಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ಜೀವನವನ್ನು ಮಾಡಿಕೊಳ್ಳಿ. ನಿಮ್ಮ ಕಷ್ಟಗಳ ಪರಿಹಾರಕ್ಕೆ ನೀವು ಈ ತಿಂಗಳಲ್ಲಿ ಮಾಡಬೇಕಾದ ಕೆಲಸ ಏನಪ್ಪ ಅಂದರೆ, ಸೂರ್ಯಶಾಂತಿ, ರವಿಶಾಂತಿಯನ್ನು ಮಾಡುವಂತಹದ್ದು, ರವಿಗೆ ಸಂಬಂಧಪಟ್ಟ ಪೂಜೆಯನ್ನು ಮಾಡುವಂತಹದ್ದು, ಮತ್ತು ವಿಶೇಷವಾಗಿ ಸೂರ್ಯನಾರಾಯಣ ದೇವ ಸ್ತೋತ್ರವನ್ನು ಹೇಳುವಂತಹದ್ದು, ಮುಖ್ಯವಾಗಿ ವಿಷ್ಣು ಸಹಸ್ರನಾಮವನ್ನು ಪ್ರತಿನಿತ್ಯ ಕೇಳುವಂತಹದ್ದು, ಹೇಳುವಂತಹದ್ದು. ಬೆಳಗ್ಗೆ ಸಾಯಂಕಾಲ ಯಾರು ಹೇಳ್ತೀರಿ ಅಂಥವ್ರಿಗೆ ಈ ಕಷ್ಟಗಳೆಲ್ಲ ಪರಿಹಾರ ಆಗ್ತದೆ. ಯಾರು ವಿಷ್ಣು ಸಹಸ್ರವನ್ನು ನೀವು ಪಾರಾಯಣ ಮಾಡೋದಿಲ್ಲ, ನಿಮಗೆ ಕಷ್ಟ ಕಟ್ಟಿಟ್ಟ ಬುತ್ತಿಯಾಗಿರ್ತದೆ. ಹಾಗಾಗಿ ಧನುಸು ರಾಶಿಯವರು ಗುರುಬಲ ಬಂದಿದೆ, ಮುಂದೆ ಅನುಕೂಲ ಇದೆ. ಈ ತಿಂಗಳು ಬಹಳ ಕಷ್ಟ ಇದೆ. ಹಾಗಾಗಿ ಈ ತಿಂಗಳು ಪೂರ್ಣವಾಗಿ ವಿಶೇಷವಾಗಿ ಮುಖ್ಯವಾಗಿ ವಿಷ್ಣು ಸಹಸ್ರನಾಮವನ್ನು ಚೆನ್ನಾಗಿ ಪಾರಾಯಣ ಮಾಡಿ. ನಿಮ್ಮ ಕೈಲಿ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ವಿಷ್ಣು ಸಹಸ್ರನಾಮ ಮಾಡಿಕೊಂಡ್ರೆ ಎಲ್ಲ ಕಟ್ಟ ಪರಿಹಾರವಾಗ್ತದೆ. ಆ ವಿಷ್ಣುವಿನ ಅನುಗ್ರಹದಿಂದ ನಿಮ್ಮ ಕಟ್ಟೆಗಳ ಪರಿಹಾರವಾಗ್ತದೆ. ನಮಸ್ಕಾರಗಳು.